ಮಗನಿಗೆ ತುಂಬಾ ಚೆನ್ನಾಗಿ ಅಲಂಕಾರವನ್ನ ಮಾಡಿ ಮಾಲಾಶ್ರೀ ಬೆಳಗುಂದಿ ಅವರು ಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನ ಆಚರಣೆ ಮಾಡಿದ್ದಾರೆ. ಹೌದು, Balu ಬೆಳಗುಂದಿ ಮತ್ತೆ ಮಾಲಾಶ್ರೀ ಅವರ ಮುದ್ದು ಮಗನ ಹೆಸರು ಭಗತ್ ಅಂತ ಎಲ್ರಿಗೂ ಕೂಡ ಗೊತ್ತು. ಅದ್ಭುತವಾದಂತ ಮಗು ಕೂಡ ಜನನವಾಗುತ್ತೆ. Saregamapa ಅದ್ಭುತವಾದಂತ ಕಂಟೆಸ್ಟೆಂಟ್ ಆಗಿರ್ತಾರೆ. Saregamapa ಮುಗಿದು ಈಗಾಗಲೇ ಮೂರ್ನಾಲ್ಕು ತಿಂಗಳಾಗುತ್ತಾ ಬಂತು. ಒಳ್ಳೊಳ್ಳೆ ಸಾಂಗ್ಗಳು ಕೂಡ ಬರ್ತಾ ಇದೆ. Balu ಬೆಳಗುಂದಿ ವಿಡಿಯೋ ಸಾಂಗ್ಗಳು ಈಗಾಗಲೇ ನಾಲ್ಕು ರಿಲೀಸ್ ಆಗೋಯ್ತು. ಎಲ್ರಿಗೂ ಕೂಡ ಖುಷಿ ಇದೆ. ತುಂಬಾ ಚೆನ್ನಾಗಿಯೂ ಕೂಡ ಸಾಂಗ್ ಬಂದಿದೆ, ಎಲ್ರಿಗೂ ಕೂಡ ಇಷ್ಟ ಇದೆ. ನೀವೆಲ್ಲರೂ ಕೂಡ ಗಮನಿಸಿರುವ ಹಾಗೆ Balu ಬೆಳಗುಂದಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಈಗ ನೆಕ್ಸ್ಟ್ ಲೆವೆಲ್ ದುಪ್ಪಟ್ಟಾಗಿದ್ದಾರೆ. ಪ್ರತಿಯೊಬ್ಬರು ಅಂದ್ರೆ ಜನರಂತೂ ತುಂಬಾ ಜನ ಇಷ್ಟ ಪಡ್ತಾ ಇದ್ದಾರೆ. ಪ್ರತಿದಿನ ಹಾಡನ್ನ ಕೇಳ್ತಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಮುಂಚೆನೆ ಫೇಮಸ್ ಆಗಿದ್ರು. ಆದ್ರೆ Saregamapa ಗೆ ಬಂದ ಮೇಲೆ ಕಂಪ್ಲೀಟ್ ವರ್ಲ್ಡ್ ವೈಡ್ ಇನ್ನಷ್ಟು ಜಾಸ್ತಿ ಜನರಿಗೆ ಗೊತ್ತಾಗೋಕೆ ಶುರುವಾಯ್ತು. ಅಲ್ಲದೆ ವಯಸ್ಸಾದವರು ಕೂಡ Balu ಬೆಳಗುಂದಿನ ಇಷ್ಟಪಡ್ತಾರೆ, ಸಾಂಗ್ ಅನ್ನ ಇಷ್ಟ ಪಡ್ತಾರೆ. ಕೃಷ್ಣ ಜನ್ಮಾಷ್ಟಮಿ ಹಬ್ಬ, ಮಗನಿಗೆ ಭಗವಂತ ಅಂತ ಹೆಸರಿಟ್ಟಿರುವಂತ ಕಾರಣ ತುಂಬಾ ಚೆನ್ನಾಗಿ ಒಂದು ಕೃಷ್ಣನ ಒಂದು ಬಟ್ಟೆಯನ್ನು ಕೂಡ, ಕೃಷ್ಣನ ಒಂದು ಆ ಲುಕ್ ನಲ್ಲಿಯೂ ಸಹ ಮೇಕಪ್ ಅನ್ನ ಮಾಡಿದ್ದಾರೆ. ಆ ಫೋಟೋವನ್ನು ಕೂಡ ತೆಗೆಸಿದ್ದಾರೆ. ಮಾಲಾಶ್ರೀ ಅವರು ಬಹಳನೇ ಖುಷಿಯಾಗಿದ್ದಾರೆ. ಮುದ್ದು ಮಗ ಏನ್ ಏನಿಲ್ಲ ಅಂದ್ರೆ ಈಗಾಗಲೇ ಮಗ ಮುದ್ದು ಮಗನಿಗೆ ಒಂದು ಐದಾರು ತಿಂಗಳು ಕಳೆದಿದೆ. ಆ ತುಂಬಾ ಚೆನ್ನಾಗಿ ನಾಮಕರಣವನ್ನು ಸಹ ಮಾಡ್ತಾರೆ. ಇತ್ತೀಚೆಗೆ ಭಗತ್ ಅಂತ ಕೂಡ ಹೆಸರನ್ನ ಇಡ್ತಾರೆ. ಹೆಸರು ಕೂಡ ತುಂಬಾನೇ ಚೆನ್ನಾಗಿದ್ದು ಈ ಒಂದು ಹೆಸರನ್ನ ಸೂಚಿಸಿರುವುದೇ ಮಾಲಾಶ್ರೀ ಬೆಳಗುಂದಿ ಅವರೇ. ಭಗತ್ ಅಂತಾನೆ ಇಡಬೇಕು ಅಂತ ಕೂಡ ಮುಂಚೆನೆ ಡಿಸೈಡ್ ಮಾಡ್ಕೊಂಡಿದ್ರಂತೆ. ಆದ ಕಾರಣ Balu ಬೆಳಗುಂದಿ ಅವರು ಎಷ್ಟೇ ಬಿಸಿ ಇದ್ರು ಕೂಡ ಮಗನನ್ನ ನೋಡಿ ಸ್ವಲ್ಪ ಹೊತ್ತು ಸಮಯವನ್ನು ಕೂಡ ಕಳೀತಾರೆ. ನಂತರ ಶೂಟಿಂಗ್ ಕೂಡ ಹೊರಟು ಬಿಡ್ತಾರೆ. ಜೊತೆಗೆ ಸಿನಿಮಾ ಅವಕಾಶಗಳು ಕೂಡ ಅದ್ರಲ್ಲೂ ಕೂಡ ಬ್ಯುಸಿ ಆಗಿರ್ತಾರೆ.